ನಮಸ್ತೆ. ಆತ್ಮಹತ್ಯಾ ಪ್ರತಿಬಂಧಕ ದಿನದ ಈ ಸಂದರ್ಭದೊಳಗೆ ಆತ್ಮಹತ್ಯೆ ಅಂದರೆ ಏನು ಅಂಥೇಳಿ ಸ್ವಲ್ಪ ಪ್ರಿಡಿಕ್ಷನ್ ಮಾಡಬೇಕು ಅನ್ನಿಸ್ತು. ಆತ್ಮಹತ್ಯೆ ಅಂತಂದರೆ ಕೇವಲ ದೇಹವನ್ನು ನಿಷ್ಕ್ರಿಯಗೊಳಿಸೋದಷ್ಟೇ ಅಲ್ಲ. ಆತ್ಮಹತ್ಯೆ ಅಂತಂದರೆ ಆತ್ಮವನ್ನು ನಿತ್ಯವೂ ನೂರಾರು ಆಲೋಚನೆಗಳಿಂದ, ನಕಾರಾತ್ಮಕ ಆಲೋಚನೆಗಳಿಂದ ನರಳಿಸಿ ನರಳಿಸಿ ಕೊರಗಿಸಿ ಮರುಗಿಸಿ ಸಾಯಿಸೋದು ಕೂಡ ಆತ್ಮವನ್ ಹತ್ಯೆನೇ ಆಗಿರ್ತದೆ. ಆತ್ಮದ್ರೋಹ, ಆತ್ಮವಂಚನೆ, ಆತ್ಮಮೋಸ ಎಲ್ಲವೂ ಆತ್ಮಹತ್ಯೆಯ ಸ್ವರೂಪಗಳೇ ಇವು. ನಿತ್ಯವೂ ಸಾಯ್ತಾ ಇರ್ತೀವಿ ನಾವು ಆತ್ಮಹತ್ಯೆಯ ಸ್ವರೂಪದೊಳಗೆ. ಒಂದು ಸತಿ ಸಾಯೋದು ಇನ್ನೂ ಮೇಲು, ಅದು ಒಂದು ಸತಿ ಏನು ಮಾಡ್ಕೊಂಡು ಸತ್ತು ಹೋಗ್ತೀವಲ್ಲ ಅದು ಇನ್ನೂ ಮೇಲು. ಆದರೆ ದಿನವೂ ಬದುಕಿಯೂ ಈ ರೀತಿ ನಮ್ಮ ಆತ್ಮವನ್ನು ನರಳಾಡಿಸ್ತೀವಲ್ಲ, ಅದು ಅಕ್ಷಮ್ಯ ಅಂತಲೇ ಹೇಳ್ತೀವಿ. ಯಾಕಂದರೆ ಆತ್ಮ ಅಂದ್ರೇ ಪರಮಾತ್ಮನ ಸ್ವರೂಪ ಅಂತ ನಾವು ನಂಬಿದವರು. ಅಂಥ ಪರಮಾತ್ಮನಿಗೆ ನಾವು ದ್ರೋಹ, ವಂಚನೆ ಮಾಡಿಕೊಂಡು ಇನ್ನೊಬ್ಬರಿಗೂ ಕೂಡ ವಂಚನೆ ಮಾಡ್ತಾ ಇರ್ತೀವಲ್ಲ, ಇದು ನಿಜವಾಗ್ಲೂ ನಿತ್ಯವೂ ಸತ್ತು ಬದುಕಿದ ಹಾಗೇನೆ ಲೆಕ್ಕ. ಅದಕ್ಕೆ ಈ ಕೊಲೆ ಅಂತ ಹೇಳ್ತೀವಿ. ಕೊಲೆ ಅಂತಂದರೆ ಏನು? ಕೇವಲ ದೇಹವನ್ನು ಮಾತ್ರ ಕತ್ತರಿಸಿದಾಗ, ಸಾಯಿಸಿದಾಗ ಕೊಲೆ ಅನಿಸ್ಕೊಳ್ಳಲ್ಲ. ಅದು ಮಾನಸಿಕವಾಗಿ, ದೈಹಿಕವಾಗಿ ನಿತ್ಯವೂ ಹಿಂಸೆ ಕೊಡ್ತಾನೆ ಇರ್ತೀವಿ ಇನ್ನೊಬ್ಬರಿಗೆ. ಇನ್ನೊಬ್ಬರ ದೇಹದ ಮೇಲೆ ನಮ್ಮದೇನ್ರಿ ಅಧಿಕಾರ? ಯಾಕೆ ನಾವು ಆ ಇನ್ನೊಂದು ದೇಹದ ಮೇಲೆ ಕೈ ಮಾಡೋದು, ಟಾರ್ಚರ್ ಮಾಡೋದು, ಏನೇನೋ ಮಾಡ್ತಿರ್ತೀವಿ. ಅದು ಹೆಣ್ಣು ಗಂಡು ಅಂತ ಹೇಳ್ತಾ ಇಲ್ಲ ನಾನೀಗ, ಒಟ್ಟಾರೆ ಮನುಷ್ಯನ ಬಗ್ಗೆನೇ ಮಾತಾಡ್ತಾ ಇರೋದು. ಅದು ಮಾನಸಿಕವಾಗಿ ಕೊಲೆ ಮಾಡ್ತೀವಿ, ಮಾತಿನಲ್ಲೇ ಕೊಲೆ ಮಾಡ್ತೀವಿ, ನೋಟದಲ್ಲೇ ಕೊಲೆ ಮಾಡ್ತೀವಿ, ಕೃತಿ ಒಳಗೆ ಕೊಲೆ ಮಾಡ್ತೀವಿ. ಹೇಗೇಗೋ ನಿತ್ಯವೂ ಕೊಲೆಗಳು ಸಹಿತ ನಡೀತಾನೆ ಇರ್ತವೆ. ಭಾವನಾತ್ಮಕವಾಗಿ ಇರಿದು ಕೊಲ್ತೀವಲ್ಲ ಇನ್ನೊಬ್ಬರನ್ನು, ಅವರ ಭಾವನೆಗಳ ಜೊತೆ ಚೆಲ್ಲಾಟ ಆಡ್ತೀವಲ್ಲ, ಇವು ಕೂಡ ಕೊಲೆ, ಅತ್ಯಾಚಾರದ ಸ್ವರೂಪದೊಳಗೇನೆ ಬರುವಂಥ ವಿಷಯಗಳು. ನಮ್ಮನಿಸ್ತದ ಇನ್ನೂ ಆ ವಿಕೃತ ಅತ್ಯಾಚಾರಿಗಳು ಎಷ್ಟೋ ಮೇಲೇನೋ ಈ ರೀತಿಯ ಗೋಮುಖ ವ್ಯಾಘ್ರರಿಗಿಂತ ಅಂಥೇಳಿ. ಯಾಕಂದರೆ ಅವರು ಒಮ್ಮೆನೇ ಸಾಯಿಸ್ಬಿಟ್ಟಿರ್ತಾರೆ, ಪಾಪ ಕಳಿಸ್ಬಿಟ್ಟಿರ್ತಾರೆ ಅವ್ರು ಈ ಭೂಲೋಕದಿಂದ ಅವರನ್ನು. ಆದರೆ ಈ ವಿಕೃತ ಕಾಮಿಗಳು, ವಿಕೃತ ವೇಷಧಾರಿಗಳೇನಿದ್ದಾರಲ್ಲ, ಇವರು ನಿತ್ಯವೂ ಅತ್ಯಾಚಾರ ಮಾಡ್ತಿರ್ತಾರೆ, ದೈಹಿಕವಾಗಿ ಆಯಿತು, ಮಾನಸಿಕವಾಗಿ ಆಯಿತು. ಅದೆಷ್ಟು ನಮೂನೆಯ ಮೋಸ ವಂಚನೆಗಳನ್ನು ಮಾಡಿ ಕೊಲ್ಲೋದಿಲ್ಲ ಹೇಳ್ರಿ. ಇದೊಂದು ಮುಸುಕು ಹಾಕ್ಕೊಂಡು ಇವರು ಸಭ್ಯರ ಹಾಗೆ ಸಮಾಜದೊಳಗೆ ನಟನೆ ಮಾಡ್ತಿರ್ತಾರೆ. ಪಾಪ ಅವರಿಷ್ಟು ಅವರನ್ನು ಮ್ಯಾಲೆ ಕಳ್ಸಿರ್ತಾರೆ. ಇಬ್ಬರಿಗೂ ವ್ಯತ್ಯಾಸನೇ ಇಲ್ಲವೇನೋ ಅನ್ನಿಸ್ತದ ಒಂದೊಂದು ಸತಿ. ಇನ್ನೊಬ್ಬರ ಮನಸ್ಸಿನ ಜೊತೆ, ಇನ್ನೊಬ್ಬರ ದೇಹದ ಜೊತೆ, ಇನ್ನೊಬ್ಬರ ಜೀವನದ ಜೊತೆ, ಇನ್ನೊಬ್ಬರ ಭಾವನೆಗಳ ಜೊತೆ ಚೆಲ್ಲಾಟ ಆಡೋ, ಹುಡುಗಾಟ ಆಡೋ, ಅವರ ಜೀವನವನ್ನು ನರಕ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ತಗೋಬಾರ್ದು ಕೂಡ ಅಧಿಕಾರವನ್ನು ನಮ್ಮ ಕೈಗೆ ನಾವು. ಅದು ಯಾಕ್ರಿ ನಾವು ನಮಗೆ ಬದ್ಧತೆಯೇ ಇಲ್ಲ, ನಿಭಾಯಿಸೋ ಶಕ್ತಿನೇ ಇಲ್ಲ ಅಂತಂದರೆ ಏನೇನೋ ಮಾಡಿ ಪರರ ಜೀವನವನ್ನು ಕಬಳಿಸುವಂಥ ಹುನ್ನಾರ ಯಾಕೆ ಮಾಡಬೇಕು?
ಹಾಗೆಯೇ ನಮ್ಮೊಳಗಿದೆ ಆತ್ಮ ಅಂಥೇಳಿ ನಮ್ಮೊಳಗಿನ ಆತ್ಮಕ್ಕೂ ಕೂಡ ಕಾಟ ಕೊಡೋ ಅಧಿಕಾರ ನಮಗಿರಬಾರ್ದು. ಯಾಕೆ? ನನ್ನ ಒಂದು ದೇಹ ಈ ಭೂಮಿಗೆ ಬಂದಿದೆ ಅಂತಂದರೆ ಏನೋ ಉದ್ದೇಶ ಇಟ್ಕೊಂಡೇ ಹುಟ್ಟಿಸಿರ್ತಾನೆ ದೇವರು. ಉದ್ದೇಶ ಇಲ್ಲದೇ ಈ ಭೂಮಿ ಮೇಲೆ ನಮ್ಮ ಬದುಕು ನಡೆಯೋದೇ ಇಲ್ಲ, ಖಂಡಿತ ಇದು ಸತ್ಯ. ಆ ಉದ್ದೇಶ ಈಡೇರಿಕೆಗೋಸ್ಕರ ನಾವು ಇನ್ನೂ ಜೀವಂತವಾಗಿದ್ದೀವಿ ಅನ್ನೋ ಪರಮ ಸತ್ಯವನ್ನು ಅರ್ಥ ಮಾಡಿಕೊಂಡು ನಮ್ಮನ್ನು ನಾವು ಪ್ರೀತಿಸ್ಕೊಂಡು, ಮೊದಲು ನಮ್ಮನ್ನು ನಾವು ಪ್ರೀತಿ ಮಾಡಿಕೊಂಡು ನಂತರ ಎಲ್ಲರನ್ನೂ ಪ್ರೀತಿ ಮಾಡುವಂಥ ವಿಶಾಲ ಭಾವ ಯಾಕೆ ನಮ್ಮೊಳಗೆ ಉದಿಸೋದಿಲ್ಲ? ಬರೀ ಸ್ವಾರ್ಥಕ್ಕೋಸ್ಕರನೇ ಬಡ್ದಾಡಿ ಸಾಯ್ತೀವಲ್ಲ, ನಾನು ನಿಸ್ವಾರ್ಥಕ್ಕೋಸ್ಕರನೂ ಸ್ವಲ್ಪ ಬದುಕಬೇಕಾಗಿದೆ. ನಾವು ಮನುಷ್ಯರು ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗಬೇಕಂತಂದರೆ ನಾನು ಸುಖವಾಗಿ ಸಂತೋಷವಾಗಿ ಬದುಕಿ ಎಲ್ಲರೂ ಸುಖವಾಗಿ ಸಂತೋಷವಾಗಿ ಬದುಕಬೇಕು. ಅದಕ್ಕೆ ಅವಕಾಶನೂ ನಾವು ಮಾಡಿಕೊಡ್ಬೇಕಾಗ್ತದೆ. ಯಾಕಂದರೆ ಅದು ಜವಾಬ್ದಾರಿ ನಮ್ಮದು, ಪ್ರತಿಯೊಬ್ಬ ಮನುಷ್ಯನ ಜವಾಬ್ದಾರಿ ಅದು. ಎಲ್ಲರನ್ನೂ ಸಂತೋಷವಾಗಿರಿಸ್ಕೊಂಡು ನಾನು ಸಂತೋಷವಾಗಿರೋದು, ಇದು ಮನುಷ್ಯನ ಬದುಕಿನ ಆಶಯ ಆದಾಗ ಮಾತ್ರ ಮಾನವ ಜೀವನದೊಳಗೆ ಸಾಮರಸ್ಯ ಮತ್ತು ಶಾಂತಿ ಬರೋದಕ್ಕೆ ಸಾಧ್ಯ. ನಿತ್ಯವೂ ಆತ್ಮಹತ್ಯೆಯನ್ನು ಮಾಡೋದು ಬಿಟ್ಟು ನಿತ್ಯವೂ ಆತ್ಮಕ್ಕೆ ನಾವು ಚಿರ ಸಂತೋಷವನ್ನು ಕೊಡೋ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಧನ್ಯವಾದ.